ಎಂ ಜೋಗಯ್ಯನವರ ಕಥೆಯಲ್ಲಿ ಇಬ್ಳುಕಳ್ಳಿ ಪ್ರಾಂತ್ಯವು ಚೋಳರ ಅಥವಾ ಗಂಗರ ಆಳ್ವಿಕೆ ಎಂದು ತಿಳಿದು ಬಂದಿತ್ತು. ಇತಿಹಾಸವನ್ನು ಹುಡುಕಿದಾಗ ಚೋಳರ ಗಂಗರ ಆಳ್ವಿಕೆಯ ಕೂಡ ಕೋಲಾರದಿಂದ ಮೈಸೂರು ಪ್ರಾಂತ್ಯದ ತಲಕಾಡಿನವರೆಗೂ ಗಂಗರ ಚೋಳರ ಆಳ್ವಿಕೆ ಇತ್ತು. ಗಂಗರ ಆಳ್ವಿಕೆಯಲ್ಲಿ ಉಪರಾಜಧಾನಿಯಾಗಿ ಚನ್ನಪಟ್ಟಣದ ಮಂಕುಂದ ಕೂಡ ಇದೆ. ಆದರೆ ಇಬ್ಳುಕಳ್ಳಿ ಪ್ರಾಂತ್ಯವು ಗಂಗರ ಚೋಳರ ಆಳ್ವಿಕೆಯಲ್ಲ ಎಂದು ಇತಿಹಾಸ ಹುಡುಕಿದಾಗ ನಮಗೆ ತಿಳಿದು ಬಂದಿದೆ. ಇಬ್ಳುಕಳ್ಳಿ ಪ್ರಾಂತ್ಯವು ಮಾಗಡಿ ಕಟ್ಟಿದಂಥ ಬೆಂಗಳೂರು ಪಿತಾಮಹರಾದಂಥ ಕೆಂಪೇಗೌಡರ ಆಳ್ವಿಕೆ ಎಂದು. ಇಬ್ಳುಕಳ್ಳಿ ಪ್ರಾಂತ್ಯದ ಸುತ್ತಮುತ್ತ ಕೆಂಪೇಗೌಡರು ಆಳ್ವಿಕೆ ಮಾಡಿದಂಥ ಹಜಾರ ಮತ್ತು ಕೆಂಪೇಗೌಡರು ಮಾಡಿದಂಥ ಕೋಟೆಗಳು ನಮಗೆ ಕಂಡು ಬಂದಿದೆ. ಇಬ್ಳುಕಳ್ಳಿ ಪ್ರಾಂತ್ಯವು ಮಾಗಡಿಯ ಸಮೀಪದಲ್ಲಿದೆ. ಬೆಂಗಳೂರು ಕಟ್ಟಿದಂಥ ಪಿತಾಮಹ ಮಾಗಡಿ ಕೆಂಪೇಗೌಡರು ಇಬ್ಳುಕಳ್ಳಿ ಪ್ರಾಂತ್ಯವನ್ನು ಆಳ್ವಿಕೆ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತೆ. ಇತಿಹಾಸದಲ್ಲಿ ಚೋಳರ ಅಥವಾ ಗಂಗರ, ಹೊಯ್ಸಳರ, ರಾಷ್ಟ್ರಕೂಟರ ಇತಿಹಾಸವಿದ್ದು ಇವರ್ಯಾರು ವೀರಭದ್ರಸ್ವಾಮಿ ದೇವಾಲಯವನ್ನು ಕಟ್ಟಿಲ್ಲ. ಅಂದರೆ ಇತಿಹಾಸದಲ್ಲಿ ಅವರ ಕಾಲದಲ್ಲಿ ವೀರಭದ್ರಸ್ವಾಮಿ ದೇವಾಲಯವು ನಿರ್ಮಾಣಗೊಂಡಿಲ್ಲ. ನಮ್ಮ ಇಬ್ಳುಕಳ್ಳಿ ಪ್ರಾಂತ್ಯದಲ್ಲಿ ಅರ್ಕೇಶ್ವರ ಅಥವಾ ಸೋಮೇಶ್ವರ ಈಶ್ವರನ ದೇವಸ್ಥಾನವೂ ಉಂಟು. ಈಗ ಆಲ್ರೆಡಿ ನೀವು ನೋಡಿದ್ದೀರಾ, ಭಿನ್ನವಾಗಿರುವ ದೇವಸ್ಥಾನನ ನಾನು ಇಬ್ಳುಕಳ್ಳಿ ಪ್ರಾಂತ್ಯದಲ್ಲಿ ತೋರಿಸಿದ್ದೀನಿ. ಪಕ್ಕದಲ್ಲಿರುವಂಥ ಲಕ್ಷ್ಮೀ ದೇವಿಯ ದೇವಸ್ಥಾನವನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಈಗ ಇಬ್ಳುಕಳ್ಳಿ ಮೂರನೇ ದೇವಾಲಯವಾದ ವೀರಭದ್ರಸ್ವಾಮಿ ದೇವಾಲಯವನ್ನು ನಾನು ನಿಮಗೆ ಇಂದು ತೋರಿಸುತ್ತಿದ್ದೇನೆ. ಕೆಂಪೇಗೌಡರ ಕಾಲದಲ್ಲಿ ಸೋಮೇಶ್ವರ ಈಶ್ವರನ ದೇವಾಲಯಗಳು ಹೆಚ್ಚು ನಿರ್ಮಾಣವಾಗುತ್ತಿತ್ತು ಮತ್ತು ಲಕ್ಷ್ಮೀ ದೇವಿಯ ದೇವಸ್ಥಾನವು ಕೂಡ ನಿರ್ಮಾಣವಾಗುತ್ತಿತ್ತು. ತನ್ನ ಸೊಸೆ ಮಾಡಿದಂಥ ಕರ್ತವ್ಯಕ್ಕೆ ಕೆಲವು ಕಡೆ ಲಕ್ಷ್ಮೀ ದೇವಿ ದೇವಸ್ಥಾನವನ್ನು ಕೂಡ ಕೆಂಪೇಗೌಡರು ನಿರ್ಮಾಣ ಮಾಡಿದ್ದಾರೆ. ಲಕ್ಷ್ಮೀ ದೇವಿಯ ಚರಿತ್ರೆಯನ್ನು, ಕೆಂಪೇಗೌಡರ ಸೊಸೆಯಾದ ಲಕ್ಷ್ಮೀ ದೇವಿಯ ಚರಿತ್ರೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಲು ಬಯಸುತ್ತೇನೆ. ಇತಿಹಾಸದ ಕೆಂಪೇಗೌಡರ ಕಥೆಯನ್ನು ಆಲಿಸಿದ್ದಾಗ ಚೋಳರ, ಗಂಗರ, ಹೊಯ್ಸಳರ, ರಾಷ್ಟ್ರಕೂಟರ ಕಾಲದಲ್ಲಿ ಯಾವುದೇ ವೀರಭದ್ರಸ್ವಾಮಿ ದೇವಾಲಯವು ಇರಲಿಲ್ಲ ಎಂದು ಇತಿಹಾಸ ಹೇಳುತ್ತೆ. ಆದರೆ ಕೆಂಪೇಗೌಡರ ಕಾಲದಲ್ಲಿ ವೀರಭದ್ರಸ್ವಾಮಿ ದೇವಾಲಯ, ಲಕ್ಷ್ಮೀದೇವಿ ದೇವಾಲಯ ಮತ್ತು ಸೋಮೇಶ್ವರ ದೇವಾಲಯಗಳು, ಈಶ್ವರನ ದೇವಾಲಯಗಳು ಹೆಚ್ಚಾಗಿ ಕಂಡುಬರುತ್ತೆ. ವೀರಭದ್ರಸ್ವಾಮಿಯ ದೇವಸ್ಥಾನವು ಕೂಡ ಕಂಡುಬರುತ್ತೆ. ಉದಾಹರಣೆಗೆ ಸಾವಂದುರ್ಗದಲ್ಲಿರುವಂಥ ಕೆಂಪೇಗೌಡರ ನಿರ್ಮಾಣದ ವೀರಭದ್ರಸ್ವಾಮಿ ದೇವಾಲಯವನ್ನು ನಾವು ಸಾವಂದುರ್ಗದ ಮಾಗಡಿ ಸಮೀಪದಲ್ಲಿರುವಂಥ ಸಾವಂದುರ್ಗದಲ್ಲಿ ನಾವು ನೋಡಬಹುದಾಗಿದೆ. ಅದೇ ರೀತಿಯಲ್ಲಿ ಜೋಗಿದಡ್ಡಿ ಗ್ರಾಮಸ್ಥರು ನಮಗೆ ವೀರಭದ್ರಸ್ವಾಮಿಯ ದೇವಾಲಯದ ಎದುರುಗಡೆ ಕಾಣುವ ಗುಡ್ಡೆ ಬೆಟ್ಟದಲ್ಲಿ ಕೆಂಪೇಗೌಡರು ಆಳಿದಂಥ ಅಜಾರ ಮತ್ತು ಸಣ್ಣ ಕೋಟೆ ಇದೆ ಎಂದು ನಮಗೆ ತಿಳಿಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ವೀರಭದ್ರಸ್ವಾಮಿ ದೇವಾಲಯದ ಎದುರುಗಡೆ ಇರುವ ಆ ಗುಡ್ಡೆಯಲ್ಲಿರುವಂಥ ಕೆಂಪೇಗೌಡರ ಅಜಾರ ಮತ್ತು ಸಣ್ಣ ಕೋಟೆಯನ್ನು ತೋರಿಸಲು ನಮ್ಮ KARUNADA CHITHA channel ಪ್ರಯತ್ನ ಮಾಡುತ್ತಿದೆ. ಯಾಕೆಂದರೆ ಆ ಗುಡ್ಡೆಗಾಡಿನಲ್ಲಿ ಈಗ ಮಾರ್ಗಕ್ಕೆ ದಾರಿ ಇಲ್ಲದೆ ತೊಂದರೆಯಾಗಿದೆ. ಈ ದೇವಾಲಯವು ಹೊಸದಾಗಿ ನಿರ್ಮಾಣವಾಗಿದೆ. ಪ್ರಾಚೀನ ಕಾಲದ ದೇವಾಲಯವನ್ನು ಕೆಡಗಿ ಹೊಸದಾಗಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನಷ್ಟು ಹೆಚ್ಚಿನ ಸ್ವಾಮಿಯ ಶಕ್ತಿ ಪಾವಾಡವೇನು, ಸ್ವಾಮಿಯ ಭಕ್ತಾದಿಗಳು ಯಾವ ಯಾವ ಜಿಲ್ಲೆಯಿಂದ ಬರುತ್ತಾರೆ, ಇನ್ನಷ್ಟು ಐತಿಹಾಸಿಕ ಚರಿತ್ರೆಗಳನ್ನು ದೇವಾಲಯದ ಅರ್ಚಕರಿಂದ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ KARUNADA CHITHA ಚಾನೆಲ್ನ ವೀಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ನಮ್ಮ ಅರ್ಚಕರಿಂದ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ.
ನಮಸ್ತೆ.
ವೀರಭದ್ರ ಸ್ವಾಮಿ ದೇವಾಲಯದನ್ನ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊ ಬರ್ತಾ ಇದ್ದೀರಾ? ನೀವು ಸ್ವಂತ ಇದೇ ಗ್ರಾಮದವರ ಅಥವಾ ಬೇರೆ ಗ್ರಾಮದವರ? ನಿಮ್ಮ ತಂದೆ ತಾಯಿ ಹೆಸರೇನು? ನಿಮಗೆ ಎಷ್ಟು ಜನ ಮಕ್ಕಳು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಮ್ಮ ವೀಕ್ಷಕ ಪ್ರಭುಗಳಿಗೆ ನಿಮ್ಮ ಪರಿಚಯನ ಮಾಡಿಕೊಡಿ.
ಆಯಿತು ಸ್ವಾಮಿ. ನಮ್ಮದು ಸ್ಥಳ ಕೂಮನಹಳ್ಳಿ.
ಹಾಂ
ಅಲ್ಲಿಂದ ಬಂದು ವೀರಭದ್ರಸ್ವಾಮಿ ಸಲುವಾಗಿ ನಮ್ಮ ತಾತ ಅಲ್ಲಿಂದಲೇ ಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ರು.
ಹಾಂ ಹಾಂ
ನಮ್ಮ ಅಪ್ಪ ತಾತಾರ ಅಪ್ಪನೂ ಅಲ್ಲಿಂದಲೇ ಬಂದು ಪೂಜೆ ಮಾಡ್ತಾಯಿದ್ರು.
ಹಾಂ.
ನಮ್ಮ ತಂದೆ ಆದವರು ನಾವು ಎರಡು ಹೊತ್ತು ಇಲ್ಲಿ ತಿರುಗಕಾಲ ಅಂದ್ಬಿಟ್ಟು ಹಾಂ ಹಾಂ ಕೂಮನಹಳ್ಳಿ ಹಾಂ ಅಲ್ಲಿಂದ ನಮ್ಮ ತಂದೆ ತಿರುಗಕಾಲ ಅಂದ್ಬಿಟ್ಟು ಬಂದು ಇಲ್ಲಿ ಸೇರಿಕೊಂಡ್ರು ಮಾರೇಂದ್ರೊಡ್ಡಿಲಿ.
ಕೂನ್ಮುದ್ನಳ್ಳಿ, yarehalli ಬಿಳುಗುಂಬ ಗ್ರಾಮದ ಪಕ್ಕ. ಹಾಂ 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 ಹಾಂ
ಮಾರೇಂದ್ರೊಡ್ಡಿಲಿ ಸೇರ್ಕೊಳ್ಳಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ನಾವು ನಾನು ಕಣ್ಣಂಗೆ ನಾಲ್ಕು ತಲೆ ನಾವು ಪೂಜೆ ಮಾಡ್ತಾಯಿರೋದು.
ಹಾಂ. ನೀವು ನಾಲ್ಕನೇವರು ಅಂದರೆ ನಿಮ್ಮಪ್ಪ, ಅವರಪ್ಪ, ಅವರಪ್ಪ.
ನಾವು ನಾಲ್ಕನೇರು, ಅವರಪ್ಪ ನಾವು ಮಾಡ್ತಾಯಿರೋದು.
ಹಾಂ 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 ಹಾಂ.
ಮುಂದೆ ಯಾರು ಮಾಡ್ತಾಯಿರೋ ಅದು ನನಗೆ ಅದು ನಮ್ಮ ತಂದೆಗೆ ಗೊತ್ತು ಹೊರತು ನಮ್ಗೆ ಗೊತ್ತಿಲ್ಲ.
ನಿಮ್ಮ ತಾತ ಅಂದರೆ ನಿಮ್ಮ ಅಪ್ಪರ ಅಪ್ಪ, ಅವರಪ್ಪನ ಹೆಸರೇನು?
ಅದು ನನಗೆ ಗೊತ್ತಿಲ್ಲ, ಹೆಸ್ರುಗಳು ಹೆಸ್ರು ಗೊತ್ತಿಲ್ಲ.
ಅದು ನಿಮ್ಗೆ ಗೊತ್ತಿಲ್ಲ. ನಿಮ್ಮ ತಾತವ್ರ ಹೆಸರು?
ನಾವು ನಮ್ಮ ತಾತನ ಹೆಸರು ರುದ್ರಯ್ಯ, ನನ್ನ ಅಪ್ಪರ ಅಪ್ಪನ ಹೆಸರು ರುದ್ರಯ್ಯ, ಅವ್ರ ಅಪ್ಪನ ಹೆಸರು ಕಡ್ಡಾದಯ್ಯ,
ರುದ್ರಯ್ಯ. ಹಾಂ ಹಾಂ, ಓಕೆ ಓಕೆ. ನಿಮ್ಮ ಹೆಸರು?
ಕನಲಯ್ಯ ಕನಲಯ್ಯ ಕನ್ನಾಲಯ್ಯ, ಹಾಂ ಕನ್ನಾಲಯ್ಯ
ಕನ್ನಳಯ್ಯ, ಕಂದಾಲಯ್ಯ. ಹಾಂ ಹಾಂ ಹಾಂ. ನಿಮ್ಮ ತಾಯಿಯವ್ರ ಹೆಸರು?
ಪಾರ್ವತಮ್ಮ.
ಪಾರ್ವತಮ್ಮ.
ಹಾಂ,
ನಿಮಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಜನ ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ.
ಹಾಂ ಹಾಂ ಹಾಂ. ಮುಂದೆ ನಿಮ್ಮ ಈ ದೇವಾಲಯನ ಅವರೇ ಪೂಜೆ ಮಾಡೋದಕ್ಕೆ ವಹಿಸ್ಕೋತಾರೆ? ನಿಮ್ಮ ಮಗನಿಗೆ ವಹಿಸ್ಕೋತಾರೆ?
ಹಾಂ ವಹಿಸ್ಕೋತಾರೆ, ನಮ್ಮ ಮಗನೇ ವಹಿಸ್ಕೋತಾರೆ.
ನಿಮ್ಮ ಮಗನೇ ವಹಿಸ್ಕೋತಾರೆ.
ಹಾಂ, ಅವನು ಪುರೋಹಿತಕ್ಕೆ ಈರ್ದಾಸಿ ಎರಡೂ ಮಾಡ್ತಾರೆ.
ಹಾಂ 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 ಹಾಂ. ನಿಮ್ಮ ಹೆಂಡತಿಯವ್ರ ಹೆಸರೇನು?
ಶಿವಮ್ಮ.
ಶಿವಮ್ಮ.
ಹಾಂ,
ನೀವು ದೇವಾಲಯ ಅಷ್ಟೇನಾ ಪೂಜೆ ಮಾಡೋದು ಅಥವಾ ವ್ಯವಸಾಯನೂ ಮಾಡ್ತೀರಾ? ರೈತರನ್ನು ಕೂಡ?
ನಾವು ರೈತರ ಕೆಲಸ ಮೊದಲು ಮಾಡ್ತಾಯಿದ್ದೆ, ಇವಾಗ ಮಾಡಲ್ಲ. ನಮ್ಮ ತಂದೆ ಇರೋ ಗಂಟ ನಾನು ವ್ಯವಸಾಯ ಮಾಡ್ಕೊಳ್ಳಿನಿ. ನಮ್ಮ ತಂದೆ ತೀರೋದ್ಮೇಲೆ ಭಗವಂತನ ಸೇವೆ ಮಾಡ್ತಾ ವೀರಭದ್ರಸ್ವಾಮಿ ಪೂಜೆ ಮಾಡ್ಕೊಂಡು ಇದ್ದೀನಿ.
ಈಗ ನಿಮ್ಮ ಮಗವರು ಮುಂದೆ ನಾನು ಆದಮೇಲೆ ಈ ದೇವಾಲಯನ ಪೂಜೆನ ವಹಿಸ್ಕೊಡ್ತೀನಿ ಅಂತ ಹೇಳಿದ್ರಿ. ಈಗ ನಿಮ್ಮ ಮಗವ್ರು ಏನು ಮಾಡ್ತಾ ಇದ್ದಾರೆ?
ಅವರು ಪುರೋಹಿತಕ್ಕೆ ಕೆಲಸ ಮಾಡ್ತಾವ್ರೆ, ಪುರೋಹಿತಕ್ಕೆ ಈರ್ದಾಸಿ ಮಾಡ್ಕೊಂಡು ಹೋಯ್ತಾವ್ರೆ.
ಹಾಂ ಹಾಂ ಹಾಂ.
ನಾನು ಇರೋ ಗಂಟ ಅದು ಮಾಡ್ತಾರೆ.
ವೀರಗಾಸೆ. ಓಕೆ ಓಕೆ
ನಾನು ಹೋದ್ಮೇಲೆ ಅದೇನು ಅದು ಮಾಡ್ತಾರೋ ಬಿಟ್ಬಿಡ್ತಾರೆ. ದೇವಸ್ಥಾನ ಮಾತ್ರ ಪೂಜೆ ಮಾಡ್ತಾರೆ.
ಓಕೆ. ನಿಮ್ಮ ಮಗ ಅವರೀಗ ಪುರೋಹಿತ್ಕೆ ಮತ್ತು ವೀರಗಾಸೆ ಎರಡೂ ಮಾಡ್ತಾರೆ.
ಎರಡು ಮಾಡ್ತಾವ್ರೆ.
ವೀಕ್ಷಕ ಪ್ರಭುಗಳೇ, ಇವರ ಮಗ ಇಲ್ಲೇ ನಮ್ಮ yarehalli ಗ್ರಾಮದ ಪಕ್ಕ ಮಾರೇಗೊಂದೊಡ್ಡಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಜೊತೆಯಲ್ಲಿ ಪುರೋಹಿತ್ಕೆ ಮತ್ತು ವೀರಗಾಸೆಯನ್ನು ಕೂಡ ಮಾಡ್ತಾರಂತೆ. ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಯಾವುದೇ ಕಾರ್ಯಕ್ರಮಗಳಿಗೆ ವೀರಗಾಸೆಗೆ ಬೇಕಾದರೆ ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ.
ಭದ್ರಕಾಳಿನೂ ಮಾಡ್ತಾರೆ.
ಭದ್ರಕಾಳಿನೂ ಮಾಡ್ತಾರೆ.
ಹಾಂ ಹಾಂ
ದಯವಿಟ್ಟು ನಂಬರ್ ಡಿಸ್ಕ್ರಿಪ್ಷನ್ ಇರುತ್ತೆ. ನಿಮ್ಮ ಕಾರ್ಯಕ್ರಮಕ್ಕೆ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಬೇಕಾದರೆ ಅವ್ರನ್ನ ಸಂಪರ್ಕಿಸಬಹುದು ನೀವು. ದೇವಾಲಯದ ಯಾವ ಯಾವ ಜಿಲ್ಲೆಗೆ, ಯಾವ ಯಾವ ಜಿಲ್ಲೆಯಿಂದ ಈ ದೇವಾಲಯಕ್ಕೆ ಭಕ್ತಾದಿಗಳು ಬರ್ತಾರೆ?
ಹಾಂ, ಚನ್ನಪಟ್ಟಣ ರಾಮನಗರದಿಂದನೂ ಚನ್ನಪಟ್ಟಣ, ಮದ್ದೂರು,
ಹಾಂ
ಮಂಡ್ಯ, ದೊಡ್ಡ ಮಂಡ್ಯ, ಕೆ ನಗರ, ಮೈಸೂರು, ಹಳ್ಳಿ ಮೈಸೂರು,
ಹಾ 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 ಹಾ
ಇನ್ನೊಂದು 2-3 ಗುಡಿನಹಳ್ಳಿ, ಬಸರಾಳು ಇವೆಲ್ಲ ಅವೆ.
ಹಾ
ಆಮೇಲೆ ಬೆಂಗಳೂರವ್ರು ಅವರೇ. ಆಮೇಲೆ ಇಲ್ಲಿ ತಾವರೆಕೆರೆ, ಬೆಂಗಳೂರು ತಾವರೆಕೆರೆ ಅಲ್ಲೂ ಅವರೇ. ಆಮೇಲೆ ಇಲ್ಲೆಲ್ಲ ಒಂದು 2 ಊರು ಸಮಯ ಒಬ್ಬರು ಜ್ಞಾಪಕಕ್ಕೆ ಬರಲ್ಲ, ಒಂದು 16 ಹಳ್ಳಿ.
ಹೌದು, ಓಕೆ, ಹಾ, ವೀರಭದ್ರ ಸ್ವಾಮಿಗೆ ಈ ದೇವಾಲಯಕ್ಕೆ ಇಷ್ಟೇ ಒಕ್ಕಲತನ ಅಂತ ಪಡ್ಕೊಂಡಿರ್ತಾರೆ.
ಹಾಂ ಹಾಂ
ಇವರೇ ಒಕ್ಕಲು, ಇವರೇ ಬಂದು ಪೂಜೆ ಮಾಡಬೇಕು, ಇವರೇ ಮೊದಲನೆಯವರು ಅನ್ನೋದಿರುತ್ತೆ, ಅದು ಒಂದು ಸಂಪ್ರದಾಯ ಇರುತ್ತೆ.
ಇಲ್ಲ
ಅವ್ರೇನಾದ್ರು ಇದಾರ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇವಾಗ ನೀವು ಭಕ್ತಾದಿಗಳು ನೀನೇ ಬಂದು ಪೂಜೆ ಮಾಡಿಸ್ಬೋದು, ಮತ್ತೊಬ್ಬ ಇನ್ನೂ ಹೊರಗಡೆ ಏನು ಬಂದು ಪೂಜೆ ಮಾಡಿಸ್ಬೋದು.
ಹಾ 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 ಹಾ
ದೀಪಾವಳಿ ತಿಂಗಳಲ್ಲಿ ಅವರೊಂದು ಪೈಕಿಗಳವ್ರೆ, ಆ ಪೈಕಿಲಿ 4 ತಿಂಗಳು 4 ವಾರದಲ್ಲಿ ಅವ್ರವ್ರ ಪೈಕಿ ಬಂದು ಬಂದು ಅನ್ನದಾನ ಮಾಡಿ ದೀಪ ಹಚ್ಚಿಟ್ಟು ಹೋಗ್ತಾರೆ.
ಹಾ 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 ಹಾ. ಅವ್ರ ಪೈಕಿ ಅಂದ್ರೆ ಯಾವ ಗ್ರಾಮದಿಂದ ಬರ್ತಾರೆ?
ಕೆ ನಗರದಿಂದ, ಕೆ ನಗರ, ಗುಡಿಗೆನಹಳ್ಳಿ, ಬಸರಾಳು, ಒಡೆಗಡ್ತವ್ರು 3 ಆಳು ಸೇರಿ ಒಂದು ಸಲ ಮಾಡ್ತಾರೆ.
KR ನಗರದಿಂದ. ಹಾ ಹಾ
ಕೆ ನಗರದವರು 3 ಸಲ, ಅವ್ರು 3 ಸಲಿನೂ ಅವರೇ ಮಾಡ್ತಾರೆ.
ಓಕೆ ಓಕೆ. ಈಗ ನೀವು KR Nagar KR Nagar ಅಂತ ಹೇಳ್ತಾ ಇದ್ದೀರಾ ಒತ್ತಿ ಒತ್ತಿ.
ಹಾಂ
KR ನಗರದಲ್ಲಿ ಸ್ವಾಮಿಗೆ ಭಕ್ತಾದಿಗಳ ಅಥವಾ ಒಕ್ಲಿಗರಿದಾರ?
ಹಾಂ ಒಕ್ಕಲು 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 ಆ ನೆನಪನೇ ನಿಂತ್ಕೊಂಡು ಈ ದೇವಸ್ಥಾನನ ಗ್ರಾಮದವರು ಇವರ ಸೇರಿ ಕಟ್ತಿದ್ದು.
ಒಕ್ಲಿದ್ದಾರೆ, ಒಕ್ಲಿದ್ದಾರೆ ಕಟ್ಸಿರೋದು. ಹಾ ಹಾ. ಏನ್ ಅವ್ರ ಹೆಸರು?
ಸುರೇಶಣ್ಣ, ಸುರೇಶಣ್ಣ,
ಸುರೇಶನ ಅಂತ. ಅವರು ವೀರಭದ್ರ ಸ್ವಾಮಿ ದೇವಾಲಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತಾರೆ, ಹೆಚ್ಚಿನ.
ಹಾಂ ಪೋಚನ ನೀಡವ್ರೆ ನೀಡವ್ರೆ ನೀಡವ್ರೆ.
ಹಾ ಹಾ,
ಅವರೇ ಇದಕ್ಕೆ ಇಷ್ಟೆಲ್ಲ ಮಾಡ್ಬೇಕಾದ ಕಾರಣ ಅವರೇನೆ, ಸುರೇಶಣ್ಣನೇ, ಕೆ ನಗರದವರು.
ಓಕೆ. KR ನಗರದವರು ಸುರೇಶ್ ಅಂತ. ನೀವು ಹೊಸ ದೇವಾಲಯ ನಿರ್ಮಾಣ ಆಯಿತು ಅಂತ ಹೇಳಿದ್ರಿ. ಹಳೆ ದೇವಾಲಯನ ಕೆಡವಿ ಹೊಸ ದೇವಾಲಯನ ನಿರ್ಮಾಣ ಮಾಡೋದಕ್ಕೆ ಕಾರಣಗಳೇನು?
ಅದು ಸಾನೆ ಬಕ್ಕೊಂಡು ಹೋಗ್ಬೇಕಾಯ್ತು.
ಹಾ ಹಾ
ಎಲ್ಲ ಸುತ್ತ ಕಲ್ಲು ಚಪ್ಪಡಿ ಎಲ್ಲ ಬಿದ್ದೋಗಿದ್ದು, ಮೇಲ್ಗಡೆ ಎಲ್ಲ ತೊಟ್ಟಿಕ್ಕೋದು, ಗೊಂಬೆಗಳು ಒಂದೂ ಇರಲಿಲ್ಲ.
ಹಾ ಹಾ.
ಅದ್ರ ಸಲುವಾಗಿ ಹೊಸ ದೇವಸ್ಥಾನ ನಾವು ಓಪನ್ ಮಾಡೋಣ ಅಂದ್ಬಿಟ್ಟು ಪ್ರಜೆಗಳೆಲ್ಲ ಸೇರಿ, ಅಕ್ಕಪಕ್ಕದ ಹಳ್ಳಿ ಪಳ್ಳಿ ಜನ ಸೇರಿ ಇದು ಹೊಸ್ದಾಗಿ ಮಾಡಬೇಕು ದೇವಸ್ಥಾನ ಅಂತ ನಾವು ಇದು ಹೊಸ್ದಾಗಿ ದೇವಸ್ಥಾನ ಮಾಡಿದ್ವು. ವಿಗ್ರಹ ಮಾತ್ರ ಬೇರೆದೇನು ಚೇಂಜ್ ಮಾಡಿಲ್ಲ. ಅವತ್ತಿನ ವಿಗ್ರಹ ಇದ್ದಿದ್ದೇನೆ ಬಸವಣ್ಣ ವಿಗ್ರಹ, ಈಚೆ ದ್ವಾರಬಾರಕರು, ಗಡ್ಡಗಂಬ ಎಲ್ಲ ಹಳೆವೇನೆ.
ಎಷ್ಟು ಖರ್ಚಾಗಿರ್ಬೋದು ಅಂತ?
ಈ
ಎಷ್ಟು ಖರ್ಚಾಗಿರ್ಬೋದು?
ಯಾವುದು 1 ಕೋಟಿ ಮೇಲಾಗದೆ, 1 ಕೋಟಿ ಮೇಲಾಗದೆ, 1 ಕೋಟಿ ಮೇಲಾಗದೆ.
1 ಕೋಟಿ. 1 ಕೋಟಿ ಮೇಲೆ. ವೀಕ್ಷಕ ಪ್ರಭುಗಳೇ, ಪ್ರಾಚೀನ ಕಾಲದ ವೀರಭದ್ರ ಸ್ವಾಮಿ ಹಳೆ ದೇವಾಲಯವು ಕಲ್ಲು ಚಪ್ರಿಗಳು ಉಂಟೋಗುವ ಸ್ಥಿತಿಯಲ್ಲಿತ್ತು. ಮತ್ತೆ ಪೂಜೆ ಮಾಡುವುದಕ್ಕಾಗಿ ಬಕ್ಕೊಂಡೋಗಿ ಪೂಜೆ ಮಾಡಬೇಕಾಗಿತ್ತು. ಪೂಜೆ ಮಾಡುವಾಗ ಏನಾದರೂ ತೊಂದರೆ ಆಗಬಹುದು ಅಂತ ಹೇಳಿ ಹೊಸದಾಗಿ ದೇವಾಲಯವನ್ನ ನಿರ್ಮಾಣ ಮಾಡುವಂತ ಅಕ್ಕಪಕ್ಕದ ಹಳ್ಳಿ ಮತ್ತು ಗ್ರಾಮಸ್ಥರು ಈ ಒಕ್ಕಲುತನ ಪಡೆದಂತ ಒಂದು ಈ ಸ್ವಾಮಿಯ ಭಕ್ತಾದಿಗಳಾದಂತ KR ನಗರದವರು ಕೂಡ ಅದರಲ್ಲಿ ತುಂಬಾ ಪ್ರೋತ್ಸಾಹಧನನ ಇದ್ ಮಾಡಿ ನಿರ್ಮಾಣ ಮಾಡಿದಂತ ಸುರೇಶ್ ಅವರು ಕೂಡ ಇದರಲ್ಲಿ ತುಂಬಾ ಇದಾಗಿರ್ತಾರೆ ಅಂತ ನಮ್ಮ ಅರ್ಚಕರು ತಿಳಿಸ್ಕೊಟ್ರು. ಅವರಿಗೆ ನಮ್ಮ ಕಡೆಯಿಂದ ಅರ್ಚಕರಿಗೆ ಧನ್ಯವಾದಗಳನ್ನ ಹೇಳ್ತಾ, KARUNADA CHITHA ಚಾನೆಲ್ನಿಂದ ಸುರೇಶ್ ರವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನೀವು ಗೊತ್ತಿರೋಂಗೆ, ನಿಮ್ಗೆ ಗೊತ್ತಿರೋಂಗೆ ಹೇಳಿದ್ರಿ, ನಿಮ್ಮ ತಾತವ್ರ ಕಾಲದಿಂದ ನಾವು ನಾಲ್ಕನೇವರು, ಇದು ನಾಲ್ಕನೇ ತಲೆ ಪೂಜೆ ಮಾಡ್ತಾ ಇದ್ದೀನಿ ಅಂತ. ನಿಮ್ಗೆ ಗೊತ್ತಿರಂಗೆ ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಈ ದೇವಾಲಯ, ನಿಮ್ಗೆ ಗೊತ್ತಿರೋಂಗೆ?
ಇತಿಹಾಸ ಅಂದ್ರೆ 500, ನಾವು ಕಡೆಗೆ 500ಕ್ಕೆ ಇದ್ರು ಈ ಸದ್ ಕಡೆಯಿಂದಲೇ ಜಾಸ್ತಿ ಕಾಣ್ತದೆ.
ಹಾ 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 ಹಾ
100 100 100 100 ಅಂದ್ರೆ 500 ಇತಿಹಾಸ ಆಗೋಯ್ತು.
500 ವರ್ಷ ಇತಿಹಾಸ ಹಿಂದುದು ಅಂತ ಹೇಳ್ತಾ ಇದ್ದೀರಾ ನೀವು ಕಣ್ಣಂಗೆನೆ.
ಇಂದು ನಾವು ಕಂಡಂಗೆನೆ. ಅದ್ರ ಮುಂದೆ ಹೆಂಗೆ ಇದೆ ಎಷ್ಟು ಇತಿಹಾಸ ಅದು ನಮಗೆ
ಹಾ ಹಾ ನಿಮ್ಗೆ ಇವಾಗ ಎಷ್ಟು ವರ್ಷ ಏಜು?
63 ವರ್ಷ, 63.
63 ವರ್ಷ. ಸ್ನೇಹಿತರೆ, ಇವ್ರಿಗೆ 63 ವರ್ಷ. ನೀವು ಯಾವಾಗ ಈ ದೇವಾಲಯನ ಪೂಜೆ ವಹಿಸ್ಕೊಂಡ್ರಿ? ನಿಮ್ಗೆ ಅವಾಗ ಎಷ್ಟು ವರ್ಷ ಆಗಿತ್ತು?
ಆವಾಗ ನಮಗೆ ನಾವು ಚಿಕ್ಕ ಹುಡುಗರಲ್ಲಿ ನಮ್ಮ ತಂದೆಗೆ ವಹಿಸ್ಕೊಂಡ್ರು.
ಹಾ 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 ಓಕೆ, ಅರ್ಥ ಆಯ್ತು ಹೇಳಿ. ನಿಮ್ಗೆ ನಿಮ್ಮ ಎಷ್ಟು ವರ್ಷ ಇದ್ದಾಗ ನಿಮ್ಗೆ ಈ
ನನಗೆ 5 ವರ್ಷದಿಂದನೂ ಈ ಪೂಜೆ ಮಾಡ್ತಾಯಿದ್ದೀನಿ.
5 ವರ್ಷದಿಂದ?
5 ವರ್ಷ ಹುಡುಗ ನಮ್ಮ ತಂದೆ ಜೊತೆ ಬಂದು ಓಡಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಹಾ ಹಾ ಓಕೆ. ವೀಕ್ಷಕ ಪ್ರಭುಗಳೇ, ಕೇಳಿದ್ರಲ್ಲ, ತಂದೆಯ ಜೊತೆಯಲ್ಲಿ 5 ವರ್ಷದಿಂದ ಇವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇವರು ಬುದ್ಧಿ ಬಂದಾಗಿಂದ ಪೂಜೆ ಮಾಡ್ತಾ ಇದ್ದಾರೆ. ಈಗ ಇವರಿಗೆ 63 ವರ್ಷ ಏಜು. ಅಂದ್ರೆ ಇವರ ಹಿಂದೆಗಡೆ 3 ತಾತ ಮತ್ತು ಇನ್ನೊಬ್ರು ತಾತ, ಅಪ್ಪ, ಮತ್ತೆ ಇವ್ರಿಗೆ ಬಂದಿರೋದು 3 ತಲೆ ಹಿಂದಿನ ತಲೆಮಾರಿನ ಅವರು ಕೂಡ ಪೂಜೆ ಮಾಡಿದ್ದಾರೆ ಅನ್ನೋ ಮಾಹಿತಿ ನನಗೆ ಲಭ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರು ಹೇಳಿದ ಪ್ರಕಾರ 300-350 ವರ್ಷಗಳ ಇತಿಹಾಸ ಇದೆ. ಅದ್ರ ಹಿಂದೆಗಡೆನೂ ಕೂಡ ಹಳೆ ದೇವಾಲಯ ಕೂಡ ಇತ್ತು, ಪ್ರಾಚೀನ ಕಾಲದ ದೇವಾಲಯ ಇದು. ನಾನು ಆಲ್ರೆಡಿ ಹೇಳ್ದಂಗೆ ಗಂಗರ ಆಳ್ವಿಕೆ ಕೂಡ ನಮ್ಮ ಕೋಲಾರದಿಂದ ಮೈಸೂರು ತಲಕಾಡಿನವರೆಗೂ ಇತ್ತು. ಆದ್ರೆ ಗಂಗರ ಆಳ್ವಿಕೆಯಲ್ಲಿ ಅಂತ ಕೆಲವೊಂದು ಅಕ್ಕಪಕ್ಕದ ಗ್ರಾಮಸ್ಥರು ಚೋಳರ ಆಳ್ವಿಕೆದಿರ್ಬೋದು ಅಂತ ಹೇಳ್ತಾರೆ. ನಾನು ಇತಿಹಾಸ ಹುಡುಕಿದಾಗ kempegowda ರ ಆಳ್ವಿಕೆ ibbalikahalli ಪ್ರಾಂತ್ಯವಾಗಿತ್ತು ಅಂತ. ibbalikahalli ಪ್ರಾಂತ್ಯ ಅನ್ನೋದಕ್ಕೆ ಏನ್ ಸಾಕ್ಷಿ ಅಂತ ಕೇಳಬಹುದು ವೀಕ್ಷಕ ಪ್ರಭುಗಳೇ. ಈಗ ಕೆಲವೊಂದು ಜಮೀನು ಪಾಣಿ ತೆಗೆದ್ರೆ ಆ ಪಾಣಿಯಲ್ಲಿ ibbalikahalli ಅಂತಾನೆ ಬರುತ್ತೆ. ಜೋಗಿದೊಡ್ಡಿ ಗ್ರಾಮ ಆಗಿರ್ಬೋದು, yarehalli ಗ್ರಾಮ ಆಗಿರ್ಬೋದು, ಹಳ್ಳಿಮರದೊಡ್ಡಿ ಗ್ರಾಮ ಆಗಿರ್ಬೋದು, ಪಕ್ಕದಲ್ಲಿರುವಂತ ತಿಮ್ಮಸಂದ್ರ ಗ್ರಾಮಗಳಾಗಿರ್ಬೋದು.
ತಿಮ್ಸಂದ್ರ.
ಈ ಸುತ್ತಮುತ್ತಲಿನ ಜಮೀನಿನ ಪಾಣಿ ತೆಗೆದಾಗ yarehalli, jogidoddi, ಹಳ್ಳಿಮರದೊಡ್ಡಿ, ತಿಮ್ಸಂದ್ರ ಅಂತ ಬರಲ್ಲ. ಇವೆಲ್ಲ ಈಗಿನ ಹೆಸರಷ್ಟೇ. ಅವತ್ತೇನಿತ್ತು ibbalikahalli ಪ್ರಾಂತ್ಯ ಅಂತ ಜಮೀನ್ ಪಾಣಿ ತೆಗೆದ್ರು ಕೂಡ ibbalikahalli ಪ್ರಾಂತ್ಯನೇ ಅಂತ ಬರುತ್ತೆ. ಈ ಜಾಗದಲ್ಲಿ ಬಂದು ಮೊಬೈಲಲ್ಲಿ ಹವಾಮಾನದ ಬಗ್ಗೆ ಚೆಕ್ ಮಾಡಿದಾಗ ಆ ಹವಾಮಾನದ ಕೂಡ ಹವಾಮಾನದ ಒಂದು ಇದರಲ್ಲೂ ಕೂಡ ibbalikahalli ಅಂತಾನೆ ತೋರಿಸುತ್ತೆ. yarehalli, jogidoddi, ಹಳ್ಳಿಮರದೊಡ್ಡಿ, ತಿಮ್ಸಂದ್ರ ಅಂತ ತೋರ್ಸಲ್ಲ, ibbalikahalli ಅಂತಾನೆ ತೋರಿಸುತ್ತೆ. ibbalikahalli ನಿಜವಾಗಿ ಇತ್ತು, ಒಂದು ಪ್ರಾಂತ್ಯವಾಗಿತ್ತು ಅನ್ನೋದಕ್ಕೆ ಇಷ್ಟು ಸಾಕ್ಷಿನ ನಾನು ಕೊಡಬಲ್ಲೆ ವೀಕ್ಷಕ ಪ್ರಭುಗಳೇ.